ಹಲೋ ಎಲ್ರಿಗೂ ನಮಸ್ಕಾರ. Heart beat Kannada YouTube ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೇನೆ. ಇವತ್ತಿನ ವಿಷಯ ತುಂಬ ಇಂಪಾರ್ಟೆಂಟ್ ಆಗಿದೆ, ವಿಡಿಯೋ ಕೊನೆವರೆಗೂ ನೋಡಿ. ಮೊದಲ ಬಾರಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ. ಇವತ್ತು ಆರೋಗ್ಯ ವಿಚಾರವಾಗಿ ನಿಮ್ಮೊಂದಿಗೆ ಮಾತಾಡ್ತೇನೆ. ಒಂದು ಪೇಷಂಟು ಹಾರ್ಟ್ ಅಟ್ಯಾಕ್ ಅಂತ ಅಥವಾ ಹಾರ್ಟ್ ನೋವು ಅಂತ ಕನ್ಫ್ಯೂಸ್ನಲ್ಲಿ ಹಾರ್ಟ್ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರು ಇ ಸಿ ಜಿ ಮಾಡಿಸ್ತಾರೆ. ಇ ಸಿ ಜಿನಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಬಂದರೆ ಏನು ಮಾಡ್ತಾರೆ ಡಾಕ್ಟ್ರು, ಏನು ಮಾಡ್ತಾರೆ, ಇದನ್ನು ನಾನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ನೋಡಿ, ಇ ಸಿ ಜಿ ಮಾಡ್ತಾರೆ. ಇ ಸಿ ಜಿನಲ್ಲಿ ಹಾರ್ಟ್ ಅಟ್ಯಾಕ್ ಇದೆಯೋ ಅಥವಾ ಇಲ್ಲೋ ಗೊತ್ತಾಗುತ್ತೆ. ಒನ್ ಪಾಯಿಂಟು. ಹಾರ್ಟ್ ಅಟ್ಯಾಕ್ ಇದೆ ಅಂತ ಆದರೆ ಡಾಕ್ಟ್ರು ಸಡನ್ನಾಗಿ ಮಾತ್ರೆ ಕೊಡ್ತಾರೆ. ಒಂದು ಆರರಿಂದ ಹತ್ತು ಮಾತ್ರೆ ಇರ್ಬೋದು, ಅಷ್ಟು ಮಾತ್ರೆ ಕೊಡ್ತಾರೆ ಡಾಕ್ಟ್ರು. ಆ ಮಾತ್ರೆ ಸಡನ್ನಾಗಿ ಪೇಷಂಟ್ ಅಟೆಂಡ್ರ್ ಏನಿರ್ತಾರೆ, ರಕ್ತ ಸಂಬಂಧಿಕರು, ಪೇಷಂಟ್ ಸಂಬಂಧಿಕರು ಏನಿರ್ತಾರೆ, ಸಡನ್ನಾಗಿ ಅದೆಲ್ಲ ಟ್ಯಾಬ್ಲೆಟು ಮಾತ್ರೆಗಳು ಡಾಕ್ಟ್ರು ಪೇಷಂಟ್ಗೆ ಕೊಡಬೇಕು. ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ ತಕ್ಷಣ ಆ ಮಾತ್ರೆ ಕೊಟ್ಟರೆ ತುಂಬ ಇಂಪಾರ್ಟೆಂಟ್ ಆ ಮಾತ್ರೆಗಳು. ಯಾಕಂದರೆ ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಹಾರ್ಟಲ್ಲಿ ಅಲ್ಲಿ ಅಲ್ಲಿ ಬ್ಲಾಕೇಜ್ ಆಗ್ತಿರುತ್ತೆ, ಬ್ಲಡ್ಡು ಗಟ್ಟಿ ಆಗ್ತಿರುತ್ತೆ. ಆ ಮಾತ್ರೆಗಳು ಕೊಟ್ಟರೆ ಅಲ್ಲಿ ರಕ್ತ ಓಡಾಡೋಕ್ಕೆ ದಾರಿ ಆಗುತ್ತೆ. ಅದಕ್ಕೋಸ್ಕರ ಡಾಕ್ಟ್ರು ಆ ಮಾತ್ರೆಗಳು ಕೊಡ್ತಾರೆ. ಆಮೇಲೆ ಪೇಷಂಟ್ ಅಷ್ಟೇ ಬಿಡಲ್ಲ, ಸಡನ್ನಾಗಿ I C you shift ಮಾಡಿಸ್ತಾರೆ ಡಾಕ್ಟ್ರು. I C you shift ಮಾಡಿಸ್ಬಿಟ್ಟು patient ಸಂಬಂಧಿಕರ ಹತ್ರ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾರ್ಟ್ ಅಟ್ಯಾಕ್ ಆಗಿದೆ, ಎಷ್ಟು ಪ್ರಮಾಣ ಆಗಿದೆ, ಮುಂದೆ ಏನೆಲ್ಲ ಮಾಡಬೇಕು ಅಂತ. I C you shift ಮಾಡಿದರೆ ಒಂದು ಲೈಫ್ ಸೇವಿಂಗ್ ಅಂದರೆ ಜೀವರಕ್ಷಕ ಇಂಜೆಕ್ಷನ್ ಇರುತ್ತೆ, ಅದನ್ನು ಕೊಡಬೇಕಾಗುತ್ತೆ ಪೇಷಂಟ್ಗೆ. ಕೊಡೋಕ್ಕೆ ಮುಂಚೆ ಡಾಕ್ಟ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಪೇಷಂಟ್ಗೆ ಇಂಜೆಕ್ಷನ್ ಕೊಡೋ ಟೈಮಲ್ಲಿ ಏನೆಲ್ಲ ಒಂದು ರಿಯಾಕ್ಷನ್ ಆಗ್ತವೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಆದರೂ ಆ ಇಂಜೆಕ್ಷನ್ ಕೊಡಲೇಬೇಕಾಗಿರುತ್ತೆ. ಆ ಒಂದು ಕಂಡೀಷನ್ಗೆ ಪೇಷಂಟ್ ಅಟೆಂಡ್ರು ಒಪ್ಕೊಳ್ಬೇಕಾಗುತ್ತೆ, ಒಪ್ಕೊಂಡು ಸೈನ್ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ಆ ಇಂಜೆಕ್ಷನ್ ಡಾಕ್ಟರ್ ಕೊಡಿಸ್ತಾರೆ. ಪೇಷಂಟು ಆಗಲ್ಲ, ನಾವು ಮನೆಗೆ ಹೋಗ್ತೀವಿ, ನಮಗೆ ಏನಿಲ್ಲ, ನಾರ್ಮಲ್ ಇದ್ದೀವಿ ಅಂದರೆ ಡಾಕ್ಟ್ರ್ ಏನು ಮಾಡೋಕ್ಕಾಗಲ್ಲ, ಪೇಷಂಟ್ ಒಪ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸೈನ್ ತೊಗೊಂಡ್ಬಿಟ್ಟು ಕಳಿಸ್ತಾರೆ. ಬಟ್ ಪೇಷಂಟ್ ಅಟೆಂಡ್ರ್ ಒಪ್ಕೊಂಡ್ರೆ ಅದು ಇಂಜೆಕ್ಷನ್ ಕೊಡ್ತಾರೆ, ಜೀವರಕ್ಷಕ injection. Ninety nine point nine ಆ ಇಂಜೆಕ್ಷನ್ ಒಂದು ಜೀವ ಉಳಿಸುತ್ತೆ. ಆದರೆ ಪಾಯಿಂಟ್ ಒನ್ ಪರ್ಸೆಂಟ್ ಏನಾದರೂ ಎಡವಟ್ಟಾದರೆ ತುಂಬ ಕಷ್ಟ ಆ ಇಂಜೆಕ್ಷನಿಂದ. ಅದು ಡಾಕ್ಟರ್ಸ್ಗೆ ಗೊತ್ತಿರುತ್ತೆ ಆ ವಿಚಾರ. ನಾನು ಇದನ್ನು ಅಲ್ಲಿ ಓದಿ ತಿಳ್ಕೊಂಡು ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಷ್ಟೇ. ನಾವು ಇದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಎಮ್ ಬಿ ಬಿ ಎಸ್ ಓದಿ ಎಮ್ ಡಿ ಕಾರ್ಡಿಯಾಲಜಿಸ್ಟೇ ಆಗಬೇಕಂತ ಏನಿಲ್ಲ.
ಆ ಇಂಜೆಕ್ಷನ್ ಕೊಟ್ಟ ತಕ್ಷಣ ಪೇಷಂಟು ಒಂದು ಅರ್ಧ ಗಂಟೆ ಅಲ್ಲಿ ಕರೆಕ್ಟಾಗಿ ಏನೋ ಕೋಆಪ್ರೇಟ್ ಮಾಡಿದರೆ ಆ ಇಂಜೆಕ್ಷನ್ಗೆ ನಾರ್ಮಲ್ ಬರ್ತಾರೆ, ನೋವು ಕಡಿಮೆ ಆಗುತ್ತೆ, ಬೆಡ್ ಮೇಲೆ ಆರಾಮಾಗಿ ಮಲ್ಕೊಂಡಿರ್ತಾರೆ. ಆಮೇಲೆ ಡಾಕ್ಟ್ರು ಟು ಡಿ ಎಕೋ ಅಂತ ಸ್ಕ್ಯಾನಿಂಗ್ ಮಾಡ್ತಾರೆ, ಬ್ಲಡ್ ಚೆಕಪ್ ಎಲ್ಲ ಮಾಡ್ತಿರ್ತಾರೆ. ಟು ಡಿ ಎಕೋ ಮಾಡಿದಾಗ ಏನಾದರೂ ವೀಕ್ ಇದೆಯಾ ಹಾರ್ಟು ಅಂತ ಗೊತ್ತಾಗುತ್ತೆ, ಸ್ಟ್ರಾಂಗ್ ಇದೆಯೋ ವೀಕ್ ಇದೆಯೋ ಅಂತ. ಆಮೇಲೆ ಡಾಕ್ಟ್ರು ಇನ್ನೊಂದು ಡಿಸೈಡ್ ಏನು ಮಾಡ್ತಾರೆ, ಆಂಜಿಯೋಗ್ರಾಮ್ ಮಾಡಬೇಕಾಗುತ್ತೆ. ಯಾಕಂದರೆ ಅದು ಬ್ಲಾಕೇಜ್ ಎಲ್ಲೆಲ್ಲಿ ಇದೆಯಲ್ಲ, ಅದು ಆಂಜಿಯೋಗ್ರಾಮ್ ಮಾಡಿದರೆ ಕ್ಲಿಯರ್ ಮಾಡಬೇಕಾಗುತ್ತೆ. ವಿಡಿಯೋ ಕೊನೆಯವರೆಗೂ ನೋಡಿ, ಅರ್ಥ ಆಗುತ್ತೆ. ಬ್ಲಾಕೇಜು ಎಲ್ಲೆಲ್ಲಿದೆಯೋ ಅದನ್ನು ಆಂಜಿಯೋಗ್ರಾಮ್ ಮಾಡಿದಾಗ ಕ್ಲಿಯರ್ ಮಾಡ್ತಾರೆ. ಒಂದು ವೇಳೆ ಆ ಬ್ಲಾಕೇಜ್ ಕ್ಲಿಯರ್ ಆಗಿಲ್ಲ ಅಂದರೆ ಡಾಕ್ಟ್ರು ಏನು ಮಾಡ್ತಾರೆ, ಸ್ಟಂಟ್ ಹಾಕಬೇಕಾಗುತ್ತೆ. ಅದು ಯಾಕೆ ಕ್ಲಿಯರ್ ಆಗಲ್ಲ ಅಂದರೆ ತುಂಬ ಬ್ಲಾಕೇಜ್ ಆಗಿರುತ್ತೆ ಹಾರ್ಟ್ ನರಗಳಲ್ಲಿ. ಐವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು ಅಥವಾ ಅರವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟು ಬ್ಲಾಕೇಜ್ ಇರ್ಬೋದು. ಅಂಥ ಟೈಮಲ್ಲಿ ಸ್ಟಂಟ್ ಹಾಕುವಂಥ ಪರಿಸ್ಥಿತಿ ಬರುತ್ತೆ. ಅದನ್ನು ಕೂಡ ಡಾಕ್ಟ್ರು ಪೇಷಂಟು ಅಟೆಂಡರ್ ಕಡೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನಂತ, ಅಂಜಿಯೋಗ್ರಾಮ್ ಮಾಡಿದ್ದೀವಿ, ಅಂಜಿಯೋಗ್ರಾಮೇ ನಾರ್ಮಲ್ ಇಲ್ಲ, ಪರ್ ತುಂಬ ಬ್ಲಾಕೇಜ್ ಇದೆ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಸಿಸ್ಟಮಲ್ಲಿ ಪೇಷಂಟ್ ಅಟೆಂಡ್ರಿಗೆ ತೋರಿಸ್ತಾರೆ. ತೋರಿಸಿ ಅದಕ್ಕೆ ಸ್ಟಂಟ್ ಹಾಕ್ತಾರೆ. ಒಂದು ವೇಳೆ ನಲವತ್ತು, ಐವತ್ತು, ಅರವತ್ತು ಪರ್ಸೆಂಟ್ಗಿಂತಲೂ ಜಾಸ್ತಿ ಬ್ಲಾಕೇಜ್ ಇದ್ದರೆ, ಎಂಬತ್ತು, ತೊಂಬತ್ತು, ಎಪ್ಪತ್ತು ಪರ್ಸೆಂಟ್ ಬ್ಲಾಕೇಜ್ ಇದ್ದರೆ ಡಾಕ್ಟ್ರ್ ಏನು ಮಾಡ್ತಾರೆ, ಅಂಥ ಪೇಷಂಟ್ಗೆ ಓಪನ್ ಹಾರ್ಟ್ ಸರ್ಜರಿ ಅಂದರೆ ಆಪರೇಷನ್ ಮಾಡಿಸ್ಬೇಕಾಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲಿವರೆಗೂ ಹೋಗುತ್ತೆ ಪ್ರೊಸೀಜರ್. ಒಂದು ವೇಳೆ ಇಲ್ಲಿ ಅಂಜಿಯೋಗ್ರಾಮ್ ಮಾಡಿದಾಗ ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆದರೆ, ಸುಮ್ಮನೆ ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ನಲ್ವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಬ್ಲಾಕೇಜ್ ಇದ್ದಾಗ ಎಲ್ಲ ಕ್ಲಿಯರ್ ಆಗಿದೆ ಅಂತಂದರೆ ಪೇಷಂಟ್ಗೆ ಸ್ಟಂಟು ಹಾಕಲ್ಲ, ಓಪನ್ ಹಾರ್ಟ್ ಸರ್ಜರಿನೂ ಮಾಡಲ್ಲ, ಅಂಜಿಯೋಗ್ರಾಮ್ಗೆ ನಾರ್ಮಲ್ ಇದೆ ಅಂತ ಹೇಳ್ಬಿಟ್ಟು ಪೇಷಂಟ್ಗೆ ಡಿಸ್ಚಾರ್ಜ್ ಮಾಡ್ತಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಹಾರ್ಟ್ ಅಟ್ಯಾಕ್ ಆದಾಗಿನಿಂದ ಪೇಷಂಟು ಹಾಸ್ಪಿಟ್ಲಿಂದ ಹೊರಗಡೆ ಹೋಗೋವರೆಗೂ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅದನ್ನೆಲ್ಲ ಡಾಕ್ಟ್ರು ಪೇಷಂಟ್ ಅಟೆಂಡರ್ ಹತ್ರ ಹೇಳ್ತಾ ಇರ್ತಾರೆ. ಏನು ಸಸ್ಪೆನ್ಸ್ ಆಗಿ ಟ್ರೀಟ್ಮೆಂಟ್ ಕೊಡೋದಿಲ್ಲ ಡಾಕ್ಟ್ರು. ಸೊ ಹಾಗಾಗಿ ನಿಮ್ಮ ನಿಮ್ಮ ಹಕ್ಕು ಏನಿದೆ ನೀವು ಡಾಕ್ಟ್ರ್ ಹತ್ರ ಕೇಳ್ಬೋದು. ನೀವು ಏನು ಬೇಕಾದರೂ, ನಿಮ್ಗೆ ಏನು ಡೌಟ್ ಇರುತ್ತೆ, ನಿಮ್ಗೇನು ಕನ್ಫ್ಯೂಷನ್ ಇರುತ್ತೆ, ಡಾಕ್ಟ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಸದುಪಯೋಗಕ್ಕೆ ಬರ್ತಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಚೆನ್ನಾಗಿದ್ರೆ, ನಾನು ಮಾಡೋದು ಎಕ್ಸ್ಪ್ಲೇನ್ ಕರೆಕ್ಟಾಗಿ ನಿಮಗೆ ಅರ್ಥ ಆದರೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಏನೇನೋ ಅಂತ ಇರೋರು ಯಾರು ಮನೇಲಿ ಕುತ್ಕೋಬೇಡಿ. ಸಡನ್ನಾಗಿ ಹಾರ್ಟ್ ಹಾಸ್ಪಿಟ್ಲ್ಗೆ ಹೋಗಿ, ಅದು ಹಾರ್ಟ್ ಅಟ್ಯಾಕೇ ಆಗಿದ್ದರೆ ಅಡ್ಮಿಟ್ ಮಾಡ್ಕೊತಾರೆ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಹೋಗ್ತಾರೆ. ಒಂದು ವೇಳೆ ಅದು ಹಾರ್ಟ್ ಅಟ್ಯಾಕ್ ಇದ್ರೂ ಕೂಡ ಪೇಷಂಟ್ ಅಟೆಂಡರ್ ನೆಗ್ಲೆಕ್ಟ್ ಮಾಡಿಬಿಟ್ಟು ಮನೆಗೆ ಹೋಗಿ, ತಿರ್ಗಾ ಮನೇಲಿ ನೋವಾಗಿ ತಿರ್ಗಾ ಹಾಸ್ಪಿಟ್ಲಿಗೆ ಬಂದು ತಿರ್ಗಾ ಅಂಜಿಯೋಗ್ರಾಮ್ ಮಾಡಿಕೊಂಡ್ರೆ ಉದಾಹರಣೆಗಳು ಇದಾವೆ ತುಂಬ. ಡಾಕ್ಟ್ರ್ ಯಾವುದಕ್ಕೂ ಸುಳ್ಳು ಹೇಳೋದಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ ಆಗಿದೆ, ಇಲ್ಲ ಅಂದರೆ ಇಲ್ಲ.
ಸೊ ಏನೇ ಇರಲಿ, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಹೆಚ್ಚಿನ ವಿಡಿಯೋಗಳು ನಾನು ಮತ್ತೆ ಮತ್ತೆ ಹಾಕ್ತಾ ಇರ್ತೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.